ಪ್ರಾಕೃತಿಕ ವಿಪತ್ತುಗಳು ಅತಿ ಹೆಚ್ಚು ಸಂಭವಿಸುವ ರಾಜ್ಯಗಳಲ್ಲೊಂದಾದ ಕೇರಳದ ಉತ್ತರದ ಅತಿ ತುತ್ತತುದಿಯ ಗಡಿಭಾಗದ ಪೀಸ್ ಕ್ರಿಯೇಟಿವ್ ಶಾಲಾ ವಿದ್ಯಾರ್ಥಿಗಳು ನೂತನ ತಂತ್ರಜ್ಞಾನವನ್ನು ಉಪಯೋಗಿಸಿ ಅವಘಡಗಳ ತೀವ್ರತೆಯನ್ನು ಕಡಿಮೆಗೊಳಿಸುವ ರೀತಿಯ ಹಲವು ತಂತ್ರಜ್ಞಾನಗಳನ್ನು ಪರಿಚಯಿಸಿಕೊಂಡು ಕಳೆದ 2 ದಿನಗಳಲ್ಲಾಗಿ ನಡೆಸಿದ ವಿಜ್ಞಾನ ಮೇಳ ಹಾಗೂ ಆಹಾರ ಮೇಳ ಸಂಭ್ರಮದ ವಾತಾವರಣದೊಂದಿಗೆ ವಿದ್ಯಾರ್ಥಿಗಳ ಸೃಜನಶೀಲತೆ ಹಾಗೂ ವಿಜ್ಞಾನದ ಪ್ರಾಯೋಗಿಕ ಜ್ಞಾನ ಪ್ರದರ್ಶನದೊಂದಿಗೆ ಸಂಪನ್ನಗೊಂಡಿತು. ವಿಜ್ಞಾನ ಮೇಳವನ್ನು ಶಾಲಾ ಚೇರ್ಮನ್ ಅಬ್ದುಲ್ ರೆಹಮಾನ್ ನರಿಮಲ ಉದ್ಘಾಟಿಸಿದರು. ವಿವಿಧ ಕ್ಲಬ್ಗಳ ಉದ್ಘಾಟನೆಯನ್ನು ಶಾಲಾ ಪ್ರಾಂಶುಪಾಲ ಅಬ್ದುಲ್ ಖಾದರ್ ಹಾಗೂ ಕೋಆರ್ಡಿನೇಟರ್ಗಳು ನಿರ್ವಹಿಸಿದರು. ಈ ಸಂದರ್ಭ ಶಾಲಾ ಅಧ್ಯಾಪಕರುಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಜುಬೈದಾ ಟೀಚರ್ ಹಾಗೂ ನೂರ್ಜಾನ್ ಸೊಲಾಹಿ ಮೇಳಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಮೇಳದಲ್ಲಿ 5ನೇ ತರಗತಿಯ ವಿದ್ಯಾರ್ಥಿಗಳಾದ ರೈಹಾನ್ ನೌಶಾದ್ ಹಾಗೂ ಅಬ್ದುಲ್ ಅಯಾನ್ ಶೇಖ್ ಎಂಬ ವಿದ್ಯಾರ್ಥಿಗಳು ಪರಿಚಯಿಸಿದ ಅಡ್ವಾನ್ಸ್ಡ್ ಆಕ್ಸಿಡೆಂಟ್ ಅಲರ್ಟ್ ಸಿಸ್ಟಮ್ ಮೂಲಕ ಅಪಘಾತದ ತಕ್ಷಣ ಜಿಪಿಎಸ್ ಮತ್ತು ಜಿಎಸ್ಎಂ ತಂತ್ರಜ್ಞಾನಗಳ ಸಹಾಯದಿಂದ ಸಂಬಂಧಿಸಿದ ಮೊಬೈಲ್ ಸಂಖ್ಯೆಗಳಿಗೆ, ಹತ್ತಿರದ ಆಸ್ಪತ್ರೆಗಳಿಗೂ ಮಾಹಿತಿ ಕಳಿಸುವ ಪ್ರದರ್ಶನ ಭಾರೀ ಗಮನ ಸೆಳೆಯಿತು. ಅದೇ ರೀತಿ ಭೂಮಿಯಡಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವವರನ್ನು ಹಾಗೂ ವಾಹನಗಳನ್ನು ಪತ್ತೆ ಹಚ್ಚಲು ಬಳಸುವ ಜಿಪಿಎಸ್ ತಂತ್ರಜ್ಞಾನವನ್ನು ಬಳಸಿಕೊಂಡು ತಕ್ಷಣವೇ ಸಿಗ್ನಲ್ ಮುಖಾಂತರ ಅಪಘಾತದ ಮಾಹಿತಿ ಬಾಹ್ಯ ಲೋಕಕ್ಕೆ ಕಳುಹಿಸುವ ರೀತಿಯ ತಂತ್ರಜ್ಞಾನವನ್ನು ಕೂಡ ವಿದ್ಯಾರ್ಥಿಗಳು ಪರಿಚಯಿಸಿಕೊಟ್ಟರು. ವಿದ್ಯಾರ್ಥಿಗಳು ವಿವಿಧ ವಿಜ್ಞಾನ ಆವಿಷ್ಕಾರಗಳು, ಪ್ರಾಯೋಗಿಕ ಮಾದರಿಗಳು ಹಾಗೂ ತಂತ್ರಜ್ಞಾನ ಸಂಬಂಧಿತ ಸಂಶೋಧನೆಗಳನ್ನು ಪ್ರಸ್ತುತಪಡಿಸಿದರು. ವಿದ್ಯಾರ್ಥಿಗಳ ಹೊಸ ಪ್ರಯತ್ನವು ಭವಿಷ್ಯದಲ್ಲಿ ಅಪಘಾತ ನಿಯಂತ್ರಣ ಹಾಗೂ ರಕ್ಷಣಾ ಚಟುವಟಿಕೆಗೆ ಮಹತ್ತರ ಕೊಡುಗೆಯಾಗಲಿರುವುದಾಗಿ ಸಂದರ್ಶನಕಾರರು ಅಭಿಪ್ರಾಯಪಟ್ಟರು. ಅದೇ ರೀತಿ ಆಹಾರ ಮೇಳದಲ್ಲಿ ವಿವಿಧ ಪ್ರಾಂತ್ಯಗಳ ಪರಂಪರಾಗತ ಹಾಗೂ ಆರೋಗ್ಯಕರ ಆಹಾರಗಳನ್ನು ತಯಾರಿಸಿ ಪ್ರದರ್ಶಿಸಿದರು. ಆಹಾರದ ಗುಣಮಟ್ಟ, ಪೌಷ್ಟಿಕತೆ ಬಗ್ಗೆ ಮಾಹಿತಿ ನೀಡಿದ ವಿದ್ಯಾರ್ಥಿಗಳ ಸ್ಟಾಲ್ಗಳು ಹೆಚ್ಚಿನ ಆಕರ್ಷಣೆಯಾಯಿತು. ಜೊತೆಗೆ ವಿದ್ಯಾರ್ಥಿಗಳು ವ್ಯಾಪಾರ ವಹಿವಾಟುಗಳ ಅನುಭವಗಳನ್ನು ಕೂಡ ಪಡೆಕೊಂಡರು. ವೇದಿಕೆಯಲ್ಲಿ ಪೋಷಕರಿಗೆ ತರಗತಿ ಹಾಗೂ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಅದೇ ರೀತಿ ಅತಿ ಅಲ್ಪ ಸಮಯದಲ್ಲೇ ಕುರಾನ್ ಕಂಠಪಾಠ ಮಾಡಿದ ಸಫಾ ನಫೀಸಾ ಎಂಬ ವಿದ್ಯಾರ್ಥಿನಿಗೆ ಹಾಫಿಜ್ ಬಿರುದು ಹಾಗೂ ಸ್ಮರಣಿಕೆಯ ಕಾಣಿಕೆ ನೀಡಿ ಗೌರವಿಸಲಾಯಿತು. ಈ ಶೈಕ್ಷಣಿಕ ವರ್ಷದಲ್ಲಿ ಕುರಾನ್ ಕಂಠಪಾಠ ಮಾಡಿ ಬಿರುದನ್ನು ಪಡೆಯುತ್ತಿರುವ ಪೀಸ್ ಕ್ರಿಯೇಟಿವ್ ಶಾಲೆಯ ಮೂರನೇ ವಿದ್ಯಾರ್ಥಿಯಾಗಿದ್ದಾಳೆ ಸಫಾ ನಫೀಸಾ. ಗಡಿನಾಡ ಜನತೆಯ ಮೆಚ್ಚುಗೆಗೆ ಪಾತ್ರವಾದ ಈ ಮೇಳವು ವಿದ್ಯಾರ್ಥಿಗಳಿಗೆ ಹೊಸ ಕಲಿಕೆ ಮತ್ತು ಅನುಭವಗಳ ವೇದಿಕೆಯಾಗಿದ್ದು, ಮುಂದಿನ ವರ್ಷವೂ ಮತ್ತಷ್ಟು ಅದ್ಧೂರಿಯಾಗಿ ನಡೆಯುವ ನಿರೀಕ್ಷೆ ಇದೆ. ವಿದ್ಯಾರ್ಥಿಗಳ ಮೇಳವನ್ನು ವೀಕ್ಷಿಸಲು ಜನಸಾಗರವೇ ಹರಿದು ಬಂದಿತ್ತು.
അവർക്ക് പഠിപ്പിച്ചു കൊടുക്കുക. അതിന് വിപരീതമായിക്കൊണ്ട് ചില മാതാക്കൾ ചെയ്യുന്നത് എന്താ? സ്കൂളിൽ അയക്കുമ്പോൾ സ്കൂളിൻ്റെ യൂണിഫോം മക്കന, ഫുൾ കൈ, ഫുൾ പാൻറ് ഇതെല്ലാം ഇട്ട് നമ്മൾ സ്കൂളിലേക്കും അതേപോലെ മദ്രസയിലും തിരിച്ചൊരു ഫങ്ഷൻ നമ്മളെ ഫാമിലിയിലില്ല അല്ലെങ്കിൽ അടുത്തെവിടെയെങ്കിലും ഒരു ഫങ്ഷൻ നടക്കുമ്പോൾ നമ്മൾ ചെയ്യുന്നത് നേരെ വിപരീതം, നേരെ വിപരീതം. നമ്മളെ കാശ് കൊണ്ട് നമ്മളെടുത്ത് കൊടുക്കുന്ന നമ്മളെ മക്കളുടെ ഡ്രസ്സ് എങ്ങനെ ഉള്ളതാ?
بالله فقد استمسك بالعروة الوثقى لا انفصام لها والله سميع عليم. جزاك الله.